ನನಗೆ ವಿದ್ಯೆಯನ್ನು ಅದರ ಜೊತೆಗೆ ಉದ್ಯೋಗವನ್ನು ಕೊಟ್ಟಂತಹ ಗುರು. ವಿದ್ಯೆ ಕೆಲವು ಗುರುಗಳು ಕೊಡ್ತಾರೆ, ಆದರೆ ಉದ್ಯೋಗನೂ ಕೊಡೋದಿದೆಯಲ್ಲ. ಸಾವಿರದ ಒಂಬೈನೂರ ಐವತ್ತೊಂಬತ್ತನೇ ಇಸ್ವಿ ಸೆಪ್ಟೆಂಬರ್ ನಾಲ್ಕನೇ ತಾರೀಕು ನಮ್ಮ ಎಂ ಎ ಫಲಿತಾಂಶ ಪ್ರಕಟವಾಯಿತು. ಅದಾದ ಮೂರನೇ ದಿವಸಕ್ಕೆ ನನಗೆ ಉದ್ಯೋಗ ಅಪಾಯಿಂಟ್ಮೆಂಟ್ ಆರ್ಡ್ರು. ಮಲ್ಲಿಕಾರ್ಜುನಪ್ಪನವರು ಮೈಸೂರು ವಿಶ್ವವಿದ್ಯಾಲಯದ ಕುಲಸಚಿವರಾಗಿದ್ದರಾಗ, ಆಮೇಲೆ ಅವರು ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಸಚಿವರು ಆದರು. He was the first registrar of Bengaluru University, P Mallikarjunappa ಅವರು. ನಾನು ಮಹಾರಾಜ ಕಾಲೇಜ್ ಹಾಸ್ಟೆಲಲ್ಲಿ ಇನ್ನೂ ಖಾಲಿ ಮಾಡೇ ಇರಲಿಲ್ಲ. ಕ್ರಾಫರ್ಡ್ ಹಾಲ್ನಿಂದ ಕುಲಪತಿಗಳ ಒಬ್ಬ ಸಿಬ್ಬಂದಿಯವರು ಬಂದು, ಯಾರ್ರೀ ಎಚ್ ಪಿ ನಾಗರಾಜಯ್ಯ ಇಲ್ಲಿ ಹಾಸ್ಟೆಲಲ್ಲಿ ಅಂತ ಕೇಳಿದಾಗ ನಾನು ರೂಮ್ ತೋರಿಸಿದ್ರು. ನಾನು ಬಂದಾಗ ನಡಿ ಕರೀತಾರೆ ನಿನ್ನ ಅಂದರು. ನಂಗೆ ಸ್ವಲ್ಪ ಭಯ ಆಯಿತು. ನಾನು ಫೀಸು ಎಲ್ಲ ಕಟ್ಟಿದ್ದೀನಿ, ಯಾವುದು ಬಾಕಿ ಉಳಿಸ್ಕೊಂಡಿಲ್ಲ, ನನ್ನ ಯಾಕೆ ಕರೀತಾ ಇದ್ದಾರೆ ಅಂತ. ಅದೆಲ್ಲ ನನಗೆ ಗೊತ್ತಿಲ್ಲ, ಬಾ ಅಂತ ಅವ್ನು ನನ್ನ ಎಲ್ಲ ಹೋದೆ. ಮಲ್ಲಿಕಾರ್ಜುನಪ್ಪನವರು ಕೂತ್ಕೊಳ್ರಿ ಅಂದರು. ಕೂತ್ಕೊಳ್ಳೋದಕ್ಕೆ ಅಷ್ಟು ಧೈರ್ಯ ಇರಲಿಲ್ಲ. ಈಗೇನು ಚೀಫ್ ಮಿನಿಸ್ಟರ್ ಹತ್ರನೇ ಬಂದು ಕೂತ್ಬಿಡ್ತಾರೆ. ನಾವು ನಮ್ಗೆ ಆ ಕಾಲದ ಶಿಸ್ತು. ಆಮೇಲೆ ನಿಮಗೆ ಹೇಳ್ತಿರೋದು ಕೂತ್ಕೊಳ್ರಿ ಅಂತ. ಕೂತ್ಕೊಂಡೆ ನಾನು. ಬೆಲ್ಲೊತ್ತಿದ್ರು, ನೋಡ್ರಿ ಆ ಅಪಾಯಿಂಟ್ಮೆಂಟ್ ಆರ್ಡರ್ ಇದೆ, ಅದನ್ನು ಕೊಡಿ ಇವರಿಗೆ, ನಾಗರಾಜಯ್ಯ ಬಂದಿದ್ದಾರೆ ಅಂತ ಕೊಟ್ಟರು. ನಾನು ಓದಿದೆ, H P Nagarajaiah has been appointed as lecturer in Kannada comma Maharani's College comma ಮುಂದೆ ಹಾಗೆ ಇತ್ತು. ರಿಜಿಸ್ಟ್ರಾರ್ ಮಲ್ಲಿಕಾರ್ಜುನಪ್ಪನವ್ರು ನಾನು ಕೇಳ್ತಾರೆ, ಮೈಸೂರು ಮಹಾರಾಣಿಸ್ಗೆ ಹೋಗ್ತಿರೋ ಬೆಂಗಳೂರು ಮಹಾರಾಣಿಸ್ಗೆ ಹೋಗ್ತಿರೋ? ನನ್ನ ಚಾಯ್ಸು, ನನಗೂ ಎರಡೂ ಕೊಡಿ ಅಂತ ಕೇಳೋಣ ಅಂತ. ಆಮೇಲೆ ವಿವೇಕ್ ಕೇಳಿದ್ರು, ಅದೆಲ್ಲ ಆಗಲ್ಲ ಸರ್, ನಾನು ಹಾಸ್ಟೆಲಲ್ಲಿ ಇದ್ದೇನೆ ಮೈಸೂರಿನಲ್ಲಿ, ಇಲ್ಲೂ ಅಲ್ಲೇ ಕೊಡಿ ಕೊಟ್ಟರು. ಅವ್ರು ಹೇಳಿದ್ರು, ಜಯಲಕ್ಷ್ಮಣ್ಯವರಿಗೆ ಹೋಗಿ ನಾಳೆನೇ ರಿಪೋರ್ಟ್ ಮಾಡ್ಕೊಳ್ಳಿ, ಅಪಾಯಿಂಟ್ಮೆಂಟ್ ಆರ್ಡರ್ ಸಿಕ್ಬಿಡ್ತು ಅಂತ ನಿಮ್ಮ ಊರಿಗೆ ನೆಂಟರಿಷ್ಟರಿಗೆಲ್ಲ ಹೇಳಕ್ಕೆ ಒಂದು ವಾರ ಬಿಟ್ಕೊಂಡು ಬಂದರೆ ನಿನ್ನ ಸೀನಿಯಾರಿಟಿ ಹೋಗುತ್ತೆ, ತಕ್ಷಣ ಹೋಗಿ ರಿಪೋರ್ಟ್ ಮಾಡ್ಕೊಳ್ಳಿ ಅಂತ ನನಗೆ ವಿವೇಕ್ ಕೂಡ ಹೇಳೋದಂಥವ್ರು.
ಅಂತ ಕಾಲದಲ್ಲಿ ಅವರಿಗೆ ಮಲ್ಲಿಕಾರ್ಜುನವ್ರು ಹೇಳಿದರು, ವಿ ಸಿ ಅವರು ಕುವೆಂಪು ಅವರು ಹೇಳಿದ್ದಾರೆ ನಿಮಗೆ ರ್ಯಾಂಕ್ ಫಸ್ಟ್ ಕೊಡಿ ಅಂತ. ನನ್ನ ಕ್ಲಾಸ್ನಲ್ಲಿ ಉಳಿದ ಇಪ್ಪತ್ತೈದು ಜನಕ್ಕೆ ಯಾವಾಗಲೂ ಬರ್ತಾನೆ ಇತ್ತು. ಅಂತಹ ಗುರುವಿನ ಬಹಳ ಮುಖ್ಯವಾದ ಬರಹ, ಎಲ್ಲ ಕಾಲಕ್ಕೂ ಸಲ್ಲತಕ್ಕಂತಹ ಮೌಲಿಕವಾದ ವಿಚಾರಗಳನ್ನು ಕೂಡಿದಂತಹ ಬರಹಗಳನ್ನು ಸಂಕಲನ ಮಾಡಿ ನಮ್ಮ ನಡುವೆ ಇರುವ ವಿಚಾರವಾದಿ ರಾಮಚಂದ್ರಪ್ಪರನ್ನು ಇಪ್ಪತ್ತು ಪುಟದ ಪುಸ್ತಕ ಇರೋ ನಲ್ವತ್ತು ಪುಟ, ಅದಕ್ಕೆ ಇಪ್ಪತ್ತು ಪುಟದ ಪೀಠಿಕೆ ಬರೆದಿದ್ದಾರೆ. ಆ ನಲವತ್ತು ಪುಟದ ಮಹತ್ವ ಏನು, ಒಂದೊಂದು ಹೇಳಿಕೆಯ ವ್ಯಾಪ್ತಿ, ಅದರ ಮಹತ್ವ, ಅದರ ಅನನ್ಯತೆ, ಇಷ್ಟನ್ನು ಇಪ್ಪತ್ತು ಪುಟದಲ್ಲಿ ಅವರು ನಿರೂಪಿಸಿದ್ದಾರೆ. ಕುವೆಂಪು ಅವರು ತಮ್ಮ ಕಾಲದ ವೈಚಾರಿಕತೆಯನ್ನು ಹೇಗೆ ಹೇಳ್ತಿದ್ರು ಅನ್ನೋದಕ್ಕೆ ಒಂದೆರಡು ದೃಷ್ಟಾಂತ ಕೊಟ್ಟರೆ ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಅವರಿಗೆ ಹೇಳಬೇಕಾದ ಈ ಸಭೆಯ ಮುಖ್ಯವಾದ ಮಾತು ಅಂತಂದರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರೇ, ಕನ್ನಡದ ಪರವಾಗಿ, ಕರ್ನಾಟಕದ ಪರವಾಗಿ ನಿಮಗೆ ಅಭಿನಂದಿಸಬೇಕಾದ ಮಾತು ಅಂತಂದರೆ, ಬಹುಭಾಷೆಗಳಲ್ಲಿ ದ್ವಿಭಾಷೆ ಅಂತ ಎರಡೇ ಭಾಷೆ ಸಾಕು ಅಂತ ಶಿಕ್ಷಣದಲ್ಲಿ ಅಳವಡಿಸ್ತಿರಲ್ಲ, ಬಹಳ ಮುಖ್ಯವಾದ್ದು. ಅದಕ್ಕೆ ದೀರ್ಘಕಾಲಿಕವಾದಂತಹ ಪರಿಣಾಮ ಎಷ್ಟಿದೆ ಅಂದರೆ, ಕನ್ನಡವನ್ನು ಏಕಕಾಲದಲ್ಲಿ ಅದು ಬ ಸುಭದ್ರವಾಗಿ ಸ್ಥಾಪಿಸ್ತಕ್ಕಂಥದ್ದು ಶಿಕ್ಷಣದ ವಲಯದಲ್ಲಿ ಅಂದರೆ, ಕುವೆಂಪು ಅವರು ಯಾವಾಗಲೂ ಹೇಳ್ತಾ ಇದ್ದಿದ್ದು, ಅವರ ಬರಹದಲ್ಲಿ ಅದನ್ನು ಒತ್ತಿ ಒತ್ತಿ ಕಾರಕ್ಷರಗಳಲ್ಲಿ ಮುದ್ರಿಸಿರ್ತಕ್ಕಂಥದ್ದು ಅಂದರೆ, ಈ ನಮ್ಮ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು ಬಹುಭಾಷೆಗಳಲ್ಲಿ ದ್ವಿಭಾಷೆ, ಒಂದು ಮಾತೃಭಾಷೆ, ಇನ್ನೊಂದು ಅಥವಾ ಪ್ರಾಂತೀಯ ಭಾಷೆ, ಇನ್ನೊಂದು ವಿದ್ಯಾರ್ಥಿಯ ಆಯ್ಕೆಯ ಭಾಷೆ. ಅವನು ಯಾವುದಾದ್ರೂ ಹಿಂದಿ ಆದರೂ ತಗೊಳ್ಳಿ, ಇಂಗ್ಲೀಷ್ ಆದರೂ ತೆಗೆದುಕೊಳ್ಳಿ. ಸೊ ಇದು ಮಾಡುವುದರಿಂದ ವಿದ್ಯಾರ್ಥಿಗಳು ಮೊದಲು ಕನ್ನಡವನ್ನು ಕಲಿತಾರೆ, ಅದರ ಜೊತೆ ಇಂಗ್ಲೀಷ್ ಬಹುಮಟ್ಟಿಗೆ ಕಲಿತಾರೆ. ಆದ್ದರಿಂದ ಇದನ್ನು ತಾವು ಜಾರಿಗೆ ತರಬೇಕು, ಸಚಿವ ಸಂಪುಟದಲ್ಲಿಟ್ಟು ಮಾನ್ಯತೆಯನ್ನು ದೊರಕಿಸ್ಕೊಡ್ಬೇಕು ಅಂತ ಈ ವೇದಿಕೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೇನೆ. ರಾಮಚಂದ್ರಪ್ಪನವರ ಈ ಸಂಕಲನದಲ್ಲಿ ಇನ್ನೊಂದು ಸೇರಿಸಬೇಕು ಅಂತ ನಾನು ಮುಂದಿನ ಮುದ್ರಣದಲ್ಲಿ ಸೇರಿಸಬೇಕು ಅನ್ನೋ ವಿನಂತಿ ಏನು ಅಂದರೆ, ಕುವೆಂಪು ಅವರು ಮಾತ್ರ ವೈಚಾರಿಕತೆ ಇದ್ದವರು ಅಂತಲ್ಲ, ಅವರ ಕುಟುಂಬದ ವ್ಯಾಪ್ತಿಯೇ ಹಾಗಿತ್ತು. ಕುವೆಂಪು ಅವರು ಕನ್ನಡಕ್ಕೆ ಒಂದು ತೇಜಸ್ಸು ಕೊಡಬೇಕು ಅಂತ ಸುಮ್ಮನೆ ಭಾಷಣದಲ್ಲಿ ಹೇಳೋದಲ್ಲ, ತೇಜಸ್ವಿಯನ್ನೇ ಕೊಟ್ಟರು ನೀವು ಕನ್ನಡಕ್ಕೆ ಅವರು. ಆಮೇಲೆ ಅವರು ಒಂದು ವೈಚಾರಿಕತೆ, ವೈಜ್ಞಾನಿಕ ದೃಷ್ಟಿ ಇದನ್ನು ಯಾವಾಗಲೂ ಹೇಳ್ತಾ ಇದ್ರಲ್ಲ, ಅದಕ್ಕೋಸ್ಕರ ಒಬ್ಬ ಅವ್ರೇನು ಮಾಡಿದ್ರು, ನಾನು ನಮ್ಮ ಮನೆಯಲ್ಲೇ ಅದನ್ನು ಜಾರಿಗೆ ತರ್ತೀನಿ ಅಂತೇಳಿ ಅವರು ಒಬ್ಬ ಅಳಿಯಂದ್ರನ್ನ, ವಿಜ್ಞಾನಿನೇ ಅಳಿಯಂದ್ರನ್ನಾಗಿ ಮಾಡಿಕೊಂಡ್ರು ಚಿದಾನಂದ ಗೌಡರು.
ನಮ್ಮ ತೇಜಸ್ವಿಯ ಬರಹದಲ್ಲಿ ಅಪ್ಪ ಅವರು ನಾನು ಮಲೆನಾಡಿನಾಗ ಹೋಗ್ತೇನೆ ಹೋಗ್ತೇನೆ ಅಂತ ನಮ್ಮ ಗುರುಗಳು ಮೈಸೂರಿನಲ್ಲೇ ಇದ್ದರೆ, ಅವರ ಮಗ ತೇಜಸ್ವಿ ನಾನು ಮೈಸೂರಿನಲ್ಲಿದ್ದ ಮಲೆನಾಡಿಗೆ ಹೋಗ್ತೀನಿ ಅಂತ ಹೇಳಿ ಅವರು ಹೋದಂಥ ಈ ಸಾದೃಶ್ಯ ವೈದೃಶ್ಯಗಳನ್ನು ವಿಸ್ತರಿಸಿ ಹೇಳೋದಕ್ಕಿದು ಸಂದರ್ಭ ಅಲ್ಲ. ಆದರೆ ನಾನು ನಮ್ಮ ರಾಮಚಂದ್ರಪ್ಪ ಸೇರಿಸ್ಬೇಕು ಇನ್ನೊಂದು ಮುದ್ರಣ ಅಂತೇಳಿ, ಅದೇನು ಅಂದರೆ ಕುವೆಂಪು ಅವರ ಮಡದಿಯಾದಂತಹ ಹೇಮಾವತಿಯವರು ತುಂಬ ವೈಚಾರಿಕ ದೃಷ್ಟಿಯನ್ನು ಹೊಂದಿದ್ದಂಥವರು. ಅವರು ಅವರ ಸಂದರ್ಶನವನ್ನು ಕಮಲಾಂಪನವರು ಅವರ ಆಮುಖ ಅನ್ನೋ ಪುಸ್ತಕದಲ್ಲಿ ಸೇರಿಸಿದ್ದಾರೆ. ಅವರು ಹೇಳ್ತಾರೆ, ಹೇಮಾವತಿಯವರು, ನಾನು ಇವಾಗ ಕೋಟ್ ಮಾಡ್ತಾ ಇದ್ದೇನೆ ನೋಡಿ, ನಾವು ಶೂದ್ರರು ಅಸ್ಪೃಶ್ಯರು ಅಂತ ಹೇಳಿ ಅವ್ರನ್ನೆಲ್ಲ ದೂರ ಇಡ್ತೀವಿ. ಅವರೇನಾದರೂ ಮತಾಂತರ ಆಗಿ ಕ್ರೈಸ್ತ ಧರ್ಮ ಸ್ವೀಕರಿಸಿದ್ರೆ ಅವ್ರ ಮನೇಲಿ ಕರ್ಕೊಂಡು ಪಕ್ಕದಲ್ಲೇ ಕೂಡಿಸ್ತೀವಿ. ಇದು ಯಾಕೆ ನಮ್ಮ ಜನಕ್ಕೆ ಗೊತ್ತಾಗೋದಿಲ್ಲ ಅಂತೇಳಿ ಅದನ್ನು ಅರ್ಧ ಗಂಟೆ ವಿವರಿಸಿ ಅದಕ್ಕೆ ದೃಷ್ಟಾಂತಗಳನ್ನು ಕೊಟ್ಟು ತಮ್ಮ ವಿಚಾರವನ್ನು ಸ್ಥಾಪಿಸಿರ್ತಕ್ಕಂತಹ ವೈಚಾರಿಕ ಒಂದು ಪ್ರಭಾವಳಿಯಲ್ಲಿ ಬದುಕನ್ನು ರೂಪಿಸಿಕೊಂಡಂಥವರು ಹೇಮಾವತಿಯವರು. ಅದರಿಂದ ಆ ಒಂದು ಬರಹ ತಮಗೆ ಸೂಕ್ತ ಅಂತ ಕಂಡ್ರೆ ಸೇರಿಸ್ಕೊಳ್ಬೇಕು ಅನ್ನೋದು ಕೂಡ ನಾನು ಇಚ್ಛೆ ಪಡ್ತೇನೆ.